ಸ್ನೇಹಿತರೆ, ಇಂದು ಗುರುವಾರದ ದಿನ, ಪೌರ್ಣಮಿಯ ನಂತರದ ದಿನ. ಪೌರ್ಣಮಿಗೆ ಇರುವಂಥ ಶಕ್ತಿ ಈ ಪೌರ್ಣಮಿಯ ಹಿಂದೆ ಮುಂದೆ ದಿನಗಳಿಗೂ ಕೂಡ ಇರುತ್ತೆ. ಸ್ನೇಹಿತರೆ, ಈ ದಿನ ಸಕಲ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಪರಿಹಾರ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರ. ಈ ಪರಿಹಾರ ಅನಾದಿ ಕಾಲದಿಂದ ಬಂದಿರುವಂಥದ್ದು. ಸಾಕಷ್ಟು ಜನರಿಗೆ ಈ ಪರಿಹಾರ ತಿಳಿದೇ ಇರುತ್ತೆ. ನಿಮ್ಮ ಕುಟುಂಬ ವರ್ಗದಲ್ಲೂ ಕೂಡ ನಿಮ್ಮ ಹಿರೀಕರಿಗೆ ಈ ಒಂದು ಪರಿಹಾರ ತಿಳಿದಿರುತ್ತೆ. ಈ ಸಾಸಿವೆಯಿಂದ ಮಾಡಿಕೊಳ್ಳುವಂಥ ಈ ಪರಿಹಾರದಿಂದ ಸಕಲ ಸಮಸ್ಯೆಗಳು, ದೃಷ್ಟಿದೋಷಗಳು, ಕೇಡು ಕೆಡುಕುಗಳು, ಮಾಟ ಮಂತ್ರಗಳು, ಸರ್ವ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ನರದೃಷ್ಟಿ ಎಲ್ಲವೂ ಕೂಡ ದೂರ ಆಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕೇವಲ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲ ಮಾಯವಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಇದ್ದೇ ಇರುತ್ತೆ. ನಿತ್ಯ ಜೀವನದಲ್ಲಿ ದಾಂಪತ್ಯದಲ್ಲಿ ಕಲಹಗಳಾಗ್ತಾ ಇರುತ್ತೆ, ಕುಟುಂಬ ವರ್ಗಗಳಲ್ಲಿ ಸಮಸ್ಯೆಗಳಾಗ್ತಾ ಇರುತ್ತೆ, ದಾಯಾದಿಗಳ ಮಧ್ಯೆ ಕಲಹಗಳಾಗ್ತಾ ಇರುತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರು ಅಂದರೆ ಅವರು ಪ್ರತಿನಿತ್ಯ ಹಠ ಮಾಡೋದು, ಅಳುವುದು, ಅವ್ರಿಗೆ ದಿನ ಚೆನ್ನಾಗಿದ್ರೆ ಅಂದರೆ ಒಂದು ದಿನ ಚೆನ್ನಾಗಿದ್ರೆ ಒಂದು ದಿನ ಅನಾರೋಗ್ಯ ಸಮಸ್ಯೆಗೆ ಬೀಳುವಂಥದ್ದು, ಮನೆಯಲ್ಲಿರುವಂಥ ಹಿರಿಯರು ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರುವಂಥದ್ದು, ಹೀಗೆ ಹಣ ಬರ್ತಾ ಇರುತ್ತೆ, ಹಣ ಬಂದ ಹಣ ಬಂದ ಹಾಗೆ ಹೋಗ್ತಾ ಇರುತ್ತೆ, ಸಾಲದ ಸಮಸ್ಯೆಗಳು ಹೆಚ್ಚಾಗ್ತಾ ಇರುತ್ತೆ, ಮಾನಸಿಕ ಒತ್ತಡಗಳು ಹೆಚ್ಚಾಗ್ತಾ ಇರುತ್ತೆ, ನೆಮ್ಮದಿ ಇಲ್ಲದೆ ಇರೋ ಥರ ಆಗ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಏನಕ್ಕೆ ಹೀಗಾಗ್ತಾ ಇದೆ ಅಂತ ತಿಳಿದೇ ಸಾಕಷ್ಟು ಗೊಂದಲಕ್ಕೀಡಾಗ್ತೀರ. ಎಷ್ಟೇ ದುಡಿದ್ರೂ ಕೂಡ ಬಂದ ಹಣ ಬಂದಾಗೆ ಹೋಗ್ಬಿಡುತ್ತೆ. ಏನೋ ಒಂದು ತೊಂದರೆಗಳು ಹುಡ್ಕೊಂಡು ಬರ್ತಾ ಇರುತ್ತೆ, ಬೆನ್ನಟ್ಟಿ ಬರ್ತಾ ಇರುತ್ತೆ. ಈ ಸಮಸ್ಯೆಗಳಿಂದ ಹೇಗಪ್ಪ ಹೊರಬರೋದು ಅಂತ ಗೊತ್ತಾಗದೆ ಸಾಕಷ್ಟು ಮನನೊಂದಿರ್ತೀರ. ಈ ಒಂದು ಪರಿಹಾರ ಅನಾದಿ ಕಾಲದಿಂದ ಬಂದಿರುವಂಥದ್ದು. ನಮ್ಮ ಮನೆಗಳಲ್ಲಿ ಹಿರೀಕರೆಲ್ಲರೂ ಕೂಡ ಈ ಪರಿಹಾರಗಳನ್ನ ಮಾಡ್ಕೊತಾನೆ ಬಂದಿದ್ದೀರ. ಇತ್ತೀಚಿನ ದಿನಗಳಲ್ಲೂ ಕೂಡ ಈ ಒಂದು ಪರಿಹಾರವನ್ನು ನಾವು ತಿಳ್ಕೊಳ್ಬಹುದು, ನೋಡ್ತಾ ಇರ್ತೀವಿ. ಎಲ್ಲಾದರೂ ಹೊರಗಡೆ ಹೋಗಿ ಬಂದಂಥ ಸಂದರ್ಭದಲ್ಲಿ, ಏನಾದರೂ ಅಲಂಕಾರ ಮಾಡಿಕೊಂಡು ಯಾವುದಾದ್ರೂ ಫಂಕ್ಷನ್ಗಳಿಗೆ ಹೋಗಿ ಬಂದಂಥ ಸಂದರ್ಭದಲ್ಲಿ ವಿಪರೀತವಾಗಿ ತಲೆಸಿಡ್ತಾ ಆಗುವಂಥದ್ದು, ಕಿರಿಕಿರಿ ಆಗುವಂಥದ್ದು, ವಾಂತಿ ಆಗುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ದೃಷ್ಟಿದೋಷಗಳಾಗಿರುತ್ತೆ. ಇನ್ನು ಮಕ್ಕಳನ್ನು ಅಷ್ಟೇ, ಚಿಕ್ಕ ಮಕ್ಕಳನ್ನ ಎಲ್ಲಾದರೂ ಕರ್ಕೊಂಡೋಗಿರ್ತೀವಿ ಅಂದರೆ ಅವ್ರಿಗೂ ಅಷ್ಟೇ ದಿಢೀರ್ನೆ ದೃಷ್ಟಿದೋಷ ಆಗ್ಬಿಡುತ್ತೆ. ವಿಪರೀತವಾಗಿ ಹಠ ಮಾಡ್ತಾ ಇರ್ತಾರೆ, ಅಳುವಂಥದ್ದು, ಕಾಯಿಲೆ ಬೀಳುವಂಥದ್ದು, ಜ್ವರ ಬರುವಂಥದ್ದು, ಸುಮ್ಮನೆ ಹಠ ಮಾಡೋದು, ವಿಪರೀತವಾಗಿ ಕಿರ್ಚುವಂಥದ್ದು, ದಿಢೀರ್ನೆ ಬೆಚ್ಚಿ ಬೀಳುವಂಥದ್ದು, ಈ ರೀತಿ ಸಮಸ್ಯೆಗಳಾಗ್ತಾ ಇರುತ್ತೆ. ಹಾಗೆ ನಮಗೂ ಕೂಡ ಏನಾದರೂ ಮನೆಯಲ್ಲಿ ನೆಗೆಟಿವಿಟಿ ಇತ್ತು ಅಂತಂದರೆ ಕೆಟ್ಟ ಕೆಟ್ಟ ಕನಸು ಬೀಳುವಂಥದ್ದು, ಏನಾದರೂ ಒಂದು ಕೆಟ್ಟದೇ ನಡೀತಾ ಇರುತ್ತೆ, ಕೆಟ್ಟ ವಿಚಾರಗಳನ್ನೇ ಕಿವಿಯಲ್ಲಿ ಕೇಳ್ತಾ ಇರ್ತೀವಿ. ಆಮೇಲೆ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ರೆ ಯಾವುದೋ ಒಂದು ಚಿಕ್ಕದಾಗಿ ಅಪಘಾತ ಆಗುವಂಥದ್ದು, ಕೆಲವೊಮ್ಮೆ ಪ್ರಾಣಹಾನಿ ಆಗುವಂಥದ್ದು ಇರುತ್ತೆ. ಈ ದೃಷ್ಟಿದೋಷ ಅನ್ನೋದು ವಿಪರೀತವಾದಂಥ ಕೆಟ್ಟದು. ಈ ದೃಷ್ಟಿದೋಷ ನಮ್ಮ ಜೀವನವನ್ನೇ ನಾಶಪಡಿಸ್ಬಿಡುತ್ತೆ. ಅಷ್ಟರ ಮಟ್ಟಕ್ಕೆ ನಮಗೆ ತೊಂದರೆ ತಾಪತ್ರಯಗಳನ್ನು ತಂದುಕೊಡುತ್ತೆ ಅಂತಲೇ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತೆ ಈ ದೃಷ್ಟಿದೋಷ ನಿವಾರಣೆಗೆ ಸಾಸಿವೆ ಮುಖಾಂತರ ನಾವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಸಾಸಿವೆ ಅನ್ನೋದು ನಾವು ಹೇಗೆ ಅಡುಗೆ ಅಲ್ಲಿ ನಾವು ಅದನ್ನು ಉಪಯೋಗಿಸ್ತೀವಿ, ಅದೇ ರೀತಿಯಲ್ಲಿ ತಂತ್ರಶಾಸ್ತ್ರಗಳಲ್ಲಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಸಾಸಿವೆಯನ್ನು ಬಳಸ್ತೀವಿ. ಅದರಲ್ಲೂ ಬಿಳಿ ಸಾಸಿವೆ ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು. ಬಿಳಿ ಸಾಸಿವೆ, ಕಪ್ಪು ಸಾಸಿವೆ, ಯಾವ ಸಾಸಿವೆ ಇದ್ದರೆ ಆ ಸಾಸಿವೆಯಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಸಾಸಿವೆಗೆ ನಮ್ಮ ಸಮಸ್ಯೆಗಳನ್ನೆಲ್ಲ ದೂರ ತಳ್ಳುವಂಥ ಶಕ್ತಿ ಇದೆ. ಹಾಗಾಗಿ ಅನಾದಿ ಕಾಲದಿಂದ ನಮ್ಮ ಹಿರಿಯರು ಈ ಸಾಸಿವೆಯಿಂದ ದೃಷ್ಟಿಯನ್ನು ತೆಗೆಯೋರು. ಸ್ನೇಹಿತರೆ, ಬರೀ ಸಾಸಿವೆಯಿಂದ ಕೂಡ ನಾವು ದೃಷ್ಟಿಯನ್ನು ತೆಗೆದುಕೊಳ್ಬೋದು. ಅದೇ ರೀತಿ ಇನ್ನೂ ಎರಡು ಪದಾರ್ಥಗಳನ್ನು ಸೇರಿಸ್ಕೊಂಡು ನಾವು ದೃಷ್ಟಿಯನ್ನು ತೆಗೆದುಕೊಳ್ಬೋದು. ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಈ ದಿನ ಸಾಯಂಕಾಲ 7 ಗಂಟೆಯ ನಂತರ ಮಾಡ್ಕೊಳ್ಳಿ. ಯಾಕಂದರೆ ಈ ಅಮಾವಾಸ್ಯೆ ಪೌರ್ಣಮಿ ಅಂದರೆ ತುಂಬ ಶಕ್ತಿಯುತವಾದಂತಹ ದಿನಗಳು. ಅಮಾವಾಸ್ಯೆಯ ಹಿಂದಿನ ದಿನ ಮುಂದಿನ ದಿನ ಎರಡೂ ಕೂಡ ಅಷ್ಟೇ ಶಕ್ತಿ ಇರುವಂಥದ್ದು. ಅದರಲ್ಲೂ ಗುರುವಾರದ ದಿನ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ನಮಗಿರುವ ಸಮಸ್ಯೆಗಳನ್ನು ಹೊರಗಟ್ಟೋದಕ್ಕೆ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಒಂದು ಸ್ವಲ್ಪ ಅಂದರೆ ಒಂದು ಸ್ಪೂನಷ್ಟು ನೀವು ಸಾಸಿವೆನ ತೆಗೆದುಕೊಳ್ಳಿ, 2 ಒಣಮೆಣಸಿಕಾಯಿನ ತೆಗೆದುಕೊಳ್ಳಿ, ಹಾಗೆಯೇ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಈ 3 ಪದಾರ್ಥ ಬೇಕಾಗುತ್ತೆ. ಒಣಮೆಣಸಿಕಾಯಿ ಅಷ್ಟೇ ಸ್ನೇಹಿತರೆ ನಮಗಿರೋ ಸಮಸ್ಯೆಗಳನ್ನು ಒಡೆದೋಡಿಸುತ್ತೆ. ಯಾಕಂದರೆ ಒಣಮೆಣಸಿಕಾಯಿ ಕೆಂಪು ಬಣ್ಣದಲ್ಲಿದೆ, ತುಂಬ ಶಕ್ತಿ ಇರುತ್ತೆ, ಘಾಟ್ ಇರುತ್ತೆ, ಖಾರ ಇರುತ್ತೆ. ಹಾಗಾಗಿ ದುಷ್ಟಶಕ್ತಿಗಳನ್ನು ಅಟ್ಟಾಡಿಸ್ಕೊಂಡು ಓಡಿಸುವಂಥ ಶಕ್ತಿ ಈ ಒಣಮೆಣಸಿಕಾಯಿಗಿದೆ. ಹಾಗೆಯೇ ಕಲ್ಲುಪ್ಪು. ಕಲ್ಲುಪ್ಪು ಅಂದರೆ ಅದು ಸರ್ವಶ್ರೇಷ್ಠವಾದಂಥದ್ದು. ಆಹಾರದ ರುಚಿಯನ್ನು ಹೆಚ್ಚಿಸೋದಕ್ಕೆ ಆಹಾರದಲ್ಲಿ ಯಾವ ರೀತಿ ನಿತ್ಯ ಜೀವನದಲ್ಲಿ ಕಲ್ಲುಪ್ಪನ್ನು ನಾವು ಉಪಯೋಗಿಸ್ಕೊಳ್ತೀವೋ ಅದೇ ರೀತಿಯಲ್ಲಿ ಈ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಪರಿಹಾರಗಳು, ತಂತ್ರಶಾಸ್ತ್ರಗಳು ಖಂಡಿತವಾಗಿ ನಮಗೆ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಕಲ್ಲುಪ್ಪಿಗೆ ಧನಾಕರ್ಷಣೆಯನ್ನು ಮಾಡ್ಕೊಳ್ಳುವಂಥ ಶಕ್ತಿ ಕೂಡ ಇದೆ, ಹಾಗೆ ನೆಗೆಟಿವಿಟಿಯನ್ನು ಹೊರಗಟ್ಟುವಂಥ ಶಕ್ತಿ ಕೂಡ ಇದೆ. ಹಾಗಾಗಿ ಕಲ್ಲುಪ್ಪು ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು. ಇಂತಹ ಒಂದು ಕಲ್ಲುಪ್ಪನ್ನು ತೆಗೆದುಕೊಳ್ಬೇಕಾಗತ್ತೆ. ಕಲ್ಲುಪ್ಪು, ಹಾಗೆಯೇ ಸಾಸಿವೆ, ಹಾಗೆಯೇ ಒಣಮೆಣಸಿಕಾಯಿ. ಸಾಸಿವೆ ಕಪ್ಪು ಬಣ್ಣದಲ್ಲಿರೋದ್ರಿಂದ ಅತೀವವಾದಂಥ ಶಕ್ತಿಯನ್ನು ಹೊಂದಿದೆ ಅಂತಲೇ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂಗೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಕಲ್ಲುಪ್ಪು, ಒಂದೆರಡು ಕೆಂಪು ಮೆಣಸಿನ್ಕಾಯಿ ಇಷ್ಟನ್ನು ತೆಗೆದುಕೊಳ್ಳಿ. ಇಷ್ಟನ್ನು ತೆಗೆದುಕೊಂಡು ಮನೆ ಮಂದಿ ಎಲ್ಲ ದೃಷ್ಟಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಯಾವ ರೀತಿಯಾಗಿ ಅಂತಂದರೆ, ತಲೆಯ ಸುತ್ತ clock wise, anti clock wise 3 3 ಬಾರಿ, ಮೇಲಿಂದ ಕೆಳಗೆ 3 3 ಬಾರಿ, ಹಿಂದೆ 3 3 3 ಬಾರಿ, ಒಟ್ಟಾರೆ ಹಿಂದೆ 3 ಸಲ, ಮುಂದೆ 3 ಸಲ, ತಲೆಯ ಸುತ್ತ 3 ಸಲ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸಲ್ಲಿ ನೀವು ದೃಷ್ಟಿಯನ್ನು ತೆಗೆದುಕೊಳ್ಬೇಕು. ಪ್ರತಿಯೊಬ್ಬರು ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ ಎಲ್ಲರೂ ಕೂಡ ತೆಗೆದುಕೊಳ್ಬೋದು. ಮನೆಯಲ್ಲಿ ಯಾರು ಹಿರಿ ತಲೆಗಳಿರುತ್ತೆ, ಹಿರಿಯರಿರ್ತಾರೆ, ಅವ್ರ ಕೈಲಿ ತೆಗೆಸ್ಕೊಂಡ್ರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಅವರು ಅನುಕೂಲ ನಿಮಗಿಲ್ಲ ಅಂತಂದರೆ ನೀವೇ ತೆಗೆದುಕೊಳ್ಬೋದು. ತೆಗೆದುಕೊಂಡ ನಂತರ ಇದನ್ನು ನಿಮಗೆ ಒಲೆ ಇದ್ದರೆ ಒಲೆ ಒಳಗಡೆ ಹಾಕಬೇಕಾಗುತ್ತೆ. ಒಲೆ ಇಲ್ಲ ಅಂದರೆ ಚಿಂತಿಸೋ ಅಗತ್ಯ ಇಲ್ಲ. ಒಂದು ಪೇಪರಲ್ಲಿ ಹಾಕ್ಕೊಳ್ಳಿ, ಒಂದೆರಡು ಪೇಪರ್ ತೊಗೊಂಡು ಈ ಪದಾರ್ಥಗಳನ್ನೆಲ್ಲ ಹಾಕ್ಕೊಂಡು ಮನೆಯಿಂದ ಹೊರಗಡೆ ಸ್ವಲ್ಪ ದೂರದಲ್ಲಿ ಒಂದು ಬೆಂಕಿ ಪೊಟ್ಟಣ ತೆಗೆದುಕೊಂಡು ಅದನ್ನು ಸುಟ್ಟಾಕ್ಬಿಡಿ. ಸ್ವಲ್ಪ ಎಚ್ಚರಿಕೆಯಿಂದ ಸುಟ್ಟಾಕಿ ಆನಂತರ ಅದು ಆರಿ ಹೋದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಡಿ ಅಷ್ಟೇ. ಯಾಕಂದರೆ ಬೇರೆ ಅನಾಹುತಗಳಿಗೆ ಕಾರಣ ಆಗಬಾರ್ದು. ಹಾಗಾಗಿ ಈ ರೀತಿ ಮಾಡ್ಕೊಳ್ಬೋದು. ಅಥವಾ ನಿಮಗೆ ಒಲೆ ಅವಕಾಶ ಇತ್ತು ಅಂದರೆ ಒಲೆ ಒಳಗಡೆ ಹಾಕಿ ಸುಟ್ಟಾಕ್ಬೋದು. ಇಲ್ಲ ಅದೆರಡೂ ನಿಮ್ಮ ಕೈಲಿ ಆಗೋದಿಲ್ಲ ಅಂತಂದರೆ ಯಾವುದಾದ್ರೂ ಹಸಿರು ಗಿಡದ ಕೆಳಗಡೆ ದೃಷ್ಟಿಯನ್ನು ತೆಗೆದುಕೊಂಡು ನೀವು ಹಾಕ್ಬೋದು, ಅಥವಾ ಚರಂಡಿಯಲ್ಲೂ ಕೂಡ ನೀವು ಹಾಕ್ಬೋದು. ಒಟ್ಟಾರೆಯಾಗಿ ನೀವು ಮತ್ತೆ ಅದನ್ನು ತುಣಿದಂಗೆ ದಾಟದಂಗೆ ಇರುವಂಥ ಜಾಗದಲ್ಲಿ ನೀವು ಇದನ್ನು ಹಾಕಿದ್ರಾಯ್ತು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗಿರುವ ಸಮಸ್ಯೆಗಳು ಮಾಯವಾಗುತ್ತೆ. ಕೆಲವೇ ನಿಮಿಷಗಳಲ್ಲಿ ರಿಲೀಫನ್ನು ನೋಡ್ತೀರಾ. ಮೈ ಮನಸ್ಸು ಒಂದು ರೀತಿ ನೆಮ್ಮದಿಯಾಗಿರುತ್ತೆ, ಒಂದು ಹಗುರವಾಗಿರುತ್ತೆ, ಆ ರೀತಿಯಾಗುತ್ತೆ. ಇಷ್ಟು ಶಕ್ತಿ ಇದೆ ಈ ಒಂದು ಪರಿಹಾರಕ್ಕೆ ಅಂತಲೇ ಹೇಳಲಾಗುತ್ತೆ. ಅನಾದಿ ಕಾಲದಿಂದ ಹಿರೀಕರು ಮಾಡಿಕೊಂಡು ನಮಗೆ ತಿಳಿಸ್ಕೊಟ್ಟಿರುವಂಥ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಮಕ್ಕಳಿಗೂ ಕೂಡ, ಚಿಕ್ಕ ಮಕ್ಕಳು ಹಠ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ಈ ರೀತಿ ನೀವು ದೃಷ್ಟಿ ತೆಗೆದುಬಿಟ್ರೆ ಅಂದರೆ ಕೆಲವೇ ನಿಮಿಷಗಳಲ್ಲಿ ತಮ್ಮ ಅಳು ಹಠನೆಲ್ಲ ನಿಲ್ಲಿಸ್ಬಿಟ್ಟು ಖುಷಿ ಖುಷಿಯಿಂದ ಆಟ ಆಡ್ತಾ ಇರ್ತವೆ ಮಕ್ಕಳು. ಅಂತಹ ಒಂದು ಶಕ್ತಿ ಇರುವಂಥ ಈ ಪರಿಹಾರ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಪೌರ್ಣಮಿಯ ದಿನ ಮರುದಿನ ಇದು ತುಂಬ ಶಕ್ತಿ ಇರುವಂಥ ದಿನ. ತಪ್ಪದೇ ಈ ರೀತಿ ಮಾಡ್ಕೊಳ್ಳಿ. ಧನ್ಯವಾದಗಳು.